ಒಂದು ದಿನ ಅಜ್ಜಿಯೊಬ್ಬಳು ತನ್ನ ಮಗಳನ್ನು ನೋಡಲು ಪಕ್ಕದ ಹಳ್ಳಿಗೆ ಹೋದ್ಲು. ಅವಳು ತುಂಬ ತೆಳ್ಳಗಿದ್ಲು. ಹಿಂಗೆ ಅಡವಿಯಲ್ಲಿ ನಡೆದುಕೊಂಡು ಹೋಗ್ತಾ ಇರಬೇಕಾದ್ರೆ ದಾರಿಯಲ್ಲಿ ಒಂದು ಕರಡಿ ಅಡ್ಡ ಬಂತು. ಕರಡಿ, ಏ ಮುದುಕಿ, ಎಲ್ಲಿ ಹೋಗ್ತಿದ್ದಿ? ನನಗ ಭಾಳ ಹಸುವಾಗ್ಯದ, ನಿನ್ನನ್ನು ತಿಂತೀನಿ ಅಂತ ಗರ್ಜಿಸ್ತು. ಆಗ ಮುದುಕಿ ಹೇಳ್ತು, ನೋಡಪ್ಪ, ನಾನು ತೆಳ್ಳಗಿದ್ದೇನೆ, ನಾನು ಮಗಳ ಮನೆಗೆ ಹೋಗಿ ಕಡುಬು ತಿಂದು ಗುಂಡು ಗುಂಡಾಗಿ ಬರ್ತೀನಿ, ಮೈ ಕೈ ತುಂಬ್ಕೊಂಬರ್ತೀನಿ, ಆವಾಗ ನನ್ನ ತಿನ್ನವಂತಿಗೆ ಅಂತ ಅಂತ ಹೇಳ್ತಾಳ. ಹೇಳಿ ಮುಂದೆ ಹೋಗ್ತಾಳ. ಅದು ಕರಡಿ ಹಾಗೆ ಹೋಗ್ಲ ಅಂತದ. ಹಂಗೆ ಹೋಗ್ತಿರ್ಬೇಕಾದ್ರೆ ಒಂದು ಹುಲಿ ಎದುರು ಬರ್ತದ. ಹುಲಿ ಕೂಡ ಹಂಗೆ ಕೇಳ್ತದ, ಏ ಮುದುಕಿ, ನಿನ್ನನ್ನು ತಿಂದಾಕ್ತೀನಿ ನಾನು, ನನಗೆ ಭಾಳ ಹಸುವಾಗ್ಯದ ಅಂತ ಹುಲಿ ಹೇಳ್ತದ. ಅದಕ್ಕೆ ಅಜ್ಜಿ ಕರಡಿಗೆ ಹೇಳಿದ ಮಾತನ್ನೇ ಹೇಳ್ತಾಳ. ಆಗ ಹುಲಿ ಆಯ್ತು ಆಯ್ತು ಹೋಗಿ ಬಾ, ಬಂದ್ಮೇಲೆ ತಿಂತೀನಿ ಅಂತ ಹೇಳಿ ಹೋಗ್ತದ. ಹಿಂಗೆ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಒಂದು ತೋಳ ಬರ್ತದ ಅಡ್ಡ ಬಂದು ಆ ಮುದುಕಿನ ನನಗ ಹಸುವಾಗ್ಯದ ತಿಂತೀನಿ ಅಂತ ಹೇಳ್ತದ. ಆ ಮುದುಕಿ ಪುನಃ ಕರಡಿಗೆ ಮತ್ತು ಹುಲಿಗೆ ಏನು ಹೇಳಿದ್ಲು ಅದೇ ಮಾತನ್ನ ಅದಕ್ಕ ಹೇಳ್ತಾಳ. ಮುದುಕಿ ಹೇಳಿ ಬಂದು ತನ್ನ ಮಗಳ ಮನೆ ಸೇರ್ಕಂತಾಳ. ಆಗ ಮಗಳು ತಾಯಿಗೆ ಚಪಾತಿ, ಹಾಲು, ಮೊಸರು, ಅನ್ನ ಎಲ್ಲ ತಿನ್ನಿಸ್ತಾಳ. ತಿನ್ನಿಸಿದ ಮೇಲೆ ಆ ಮುದುಕಿ ನಾನು ಹೋಗ್ತೇನೆ ಅಂತ ಹೇಳ್ತಾಳ. ಆದರೆ ಮಗಳು ದಾರಿಯಲ್ಲಿ ಆ ಹುಲಿ ಕರಡಿ ನಿನ್ನನ್ನು ತಿಂತವ, ಅದಕ್ಕಾಗಿ ಒಂದು ಉಪಾಯ ಹೇಳ್ತೀನಿ, ಒಂದು ಕುಂಬಳಕಾಯಿ ಮಾಡಿ ಅದರಲ್ಲಿ ನಿನ್ನನ್ನು ಕೂಡಿಸ್ತೀನಿ, ಆಗ ಆ ಕುಂಬಳಕಾಯಿ ಅಂತ ತಿಳಿದು ನಿನ್ನ ಯಾವ ಪ್ರಾಣಿಗಳನ್ನು ತಿನ್ನೋದಿಲ್ಲ, ನೀನು ಸುರಕ್ಷಿತವಾಗಿ ಮನೆಗೆ ಹೋಗಮ್ಮ ಅಂತ ಮಗಳು ತಾಯಿಗೆ ಹೇಳ್ತಾಳ.
ಆ ಕುಂಬಳಕಾಯಿಯಲ್ಲಿ ಆ ಮುದುಕಿ ಕುಂತು ಬರ್ತಿರ್ತಾಳ. ಬರ್ತಿರ್ಬೇಕಾದ್ರೆ ದಾರಿಯಲ್ಲಿ ತೋಳ ಎದುರಾಗ್ತದ. ಏ, ಕುಂಬಳಕಾಯಿ ಹೆಂಗ್ ನಡೀತದ, ಇದರಲ್ಲಿ ಯಾರ ಮನುಷ್ಯರಿದ್ದಾರೆ ಅಂತ ಅದು ಗರ್ಜಿಸ್ತದ. ನೀನು ಮುದುಕಿನ ಅಂತ ಕೇಳ್ತದ. ಆಗ ಮುದುಕಿ, ನಾನು ಕುಂಬಳಕಾಯಿ, ನಡೆ ನಡೆ, ನನಗೆ ದಾರಿ ಬಿಡು, ಯಾವ ಮುದುಕಿ ಗೊತ್ತಿಲ್ಲ ನನಗ ಅಂತ ಮುದುಕಿ ಹೇಳ್ತಾಳ. ಆವಾಗ ಮುಂದೆ ಹೋಗ್ತಾಳ. ಅದೇ ರೀತಿಯಿಂದ ಹುಲಿ ಕೂಡ ಹಂಗೆ ಕೇಳ್ತದ, ನೀನು ಮುದುಕಿದ್ದೇನಂತ ಕೇಳ್ತದ. ಏ, ಯಾವ ಮುದುಕಿ ಗಿದುಕಿ ಗೊತ್ತಿಲ್ಲ ನನ್ಗ, ನಾನು ಕುಂಬಳಕಾಯಿ ಇದ್ದೀನಿ, ಸರಿ ದಾರಿ ಬಿಡು, ಹೋಗ್ಬೇಕು ನನ್ಗ ಅಂತ ಹೇಳ್ತಾಳ. ಆಗ ಹುಲಿ ಇದು ಕುಂಬಳಕಾಯಿ ಇರಬೇಕು, ಮುದುಕಿ ಅಲ್ಲ ಅಂತ ದಾರಿ ಬಿಡ್ತದ.
ಈಗ ಹುಲಿಯು ಕುಂಬಳಕಾಯಿಯೇ ನಡೆಯುತ್ತಿರುವುದು ಎಂದು ನಂಬುತ್ತದೆ.
ಮುದುಕಿ ಮುಂದೆ ಹೋಗ್ತಾಳ. ಮುಂದೆ ಹೋದ್ಮೇಲೆ
ಹುಲಿಯು ಆಗ.
ಪುನಃ ಕರಡಿ ಎದುರು ಬರ್ತದ. ಏಯ್, ಈ ಕುಂಬಳಕಾಯಿ ಹೆಂಗ್ ನಡೀತದ, ಇಲ್ಲಿ ಯಾರ ಮನುಷ್ಯರೇ, ಆ ಮುದುಕಿನೇ ಇರ್ಬೇಕು ನೀನು, ನಾನು ನಿನ್ನ ತಿಂತೀನಿ ಅಂತ ಅಂತದ. ಅದಕ್ಕ ಕುಂಬಳಕಾಯಿ ಒಳಗಿರ್ತಕ್ಕಂಥ ಮುದುಕಿ ಹೇಳ್ತಾಳ, ಏ, ಯಾವ ಮುದುಕಿ ಪಿದುಕಿ ನನಗೆ ಗೊತ್ತಿಲ್ಲ, ದಾರಿ ಬಿಡು, ನಾನು ಕುಂಬಳಕಾಯಿ ಇದ್ದೀನಿ, ನಡಿ ಅಂತ ಹೇಳಿ ಮುಂದಕ್ಕೆ ಹೋಗ್ತದ. ಈ ರೀತಿಯಿಂದ ನಮ್ಗೇನ್ ತಿಳಿತದಂದ್ರೆ, ನಾವು ಕಷ್ಟ ಕಾಲದಲ್ಲಿ ಯಾವ ರೀತಿಯಿಂದ ಆಲೋಚನೆ ಮಾಡಿ ಯಾವ ತಂತ್ರಗಳನ್ನು ಉಪಯೋಗಿಸಿ.